Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಶುಕ್ರವಾರ ಬೆಳಗ್ಗೆ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಶುಕ್ರವಾರ ಅಂದರೆ ಕೇಳಬೇಕಾ, ತುಂಬಾ ಕೆಲಸ ಇರುತ್ತೆ. ಪೂಜೆ, ಮನೆ ಕೆಲಸ, ಮನೆ ಕ್ಲೀನಿಂಗು, ಅಡುಗೆ, ತಿಂಡಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಇವತ್ತು ಸಾಯಂಕಾಲ ಪೂಜೆ ಮಾಡ್ತಾಯಿದ್ದೀನಿ ನಾನು. ನನ್ನ ಆಲ್ಮೋಸ್ಟ್ ನಾನು ಸಾಯಂಕಾಲನೇ ಪೂಜೆ ಮಾಡೋದು. ಏನಾರು ಹಬ್ಬ ಇಲ್ಲಾಂದರೆ ಎಲ್ಲಿಗಾರು ಹೊರಗಡೆ ಹೋಗಬೇಕು ಅಂದರೆ ಮಾತ್ರ ನಾನು ಬೆಳಗ್ಗೆ ಪೂಜೆ ಮಾಡ್ಕೋತೀನಿ. ಸಾಯಂಕಾಲ ಪೂಜೆಗೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ನಾನು ಇವಾಗಲೇ ಬಾಗಿಲು ತೊಳೆದು ರಂಗೋಲಿನ ಹಾಕೋತಾ ಇದ್ದೀನಿ. ಆಲ್ಮೋಸ್ಟು ನಾನು ಬೆಳಗ್ಗೆ ಟೈಮೇನೆ ಬಾಗಿಲು ತೊಳೆದು ರಂಗೋಲಿ ಹಾಕೋದು. ಇವತ್ತು ಏನೆಲ್ಲ ತಿಂಡಿ ಮಾಡಿದೆ, ಏನೆಲ್ಲ ಅಡುಗೆ ಮಾಡಿದೆ, ಯಾವ ರೀತಿ ನನ್ನ ಡೇ ಹೋಯಿತು ಅಂತ ಅಂದ್ಬಿಟ್ಟು ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೊಂಡ್ಮೇಲೆ ಇವಾಗ ತಿಂಡಿ ಮಾಡೋಕ್ಕೆ ಅಂತ ಬಂದಿದ್ದೀನಿ. ತಿಂಡಿಗೆ ನಾನು ಇಲ್ಲಿ ಚಪಾತಿ ಮತ್ತು ಬದನೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ನಾನು ಎಣ್ಗಾಯಿನ ಮಾಡ್ತಾಯಿಲ್ಲ, ಬದನೆಕಾಯಿಲಿ ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ನಾನು ಸಿಂಪಲ್ಲಾಗಿ ಪಲ್ಯನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರುಬ್ಬಿಟ್ಟು ಮಾಡೋದು ಇದು ತುಂಬಾ ಚೆನ್ನಾಗಿರುತ್ತೆ. ಈ ಥರ ಪಲ್ಯ ಮಾಡಿದ್ರೆ ಚಪಾತಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ಥರ ಬದನೆಕಾಯಿ ಎಲ್ಲನೂ ತೊಗೊಂಡು ಈ ಥರ ಹಚ್ಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ತಂದಿದ್ದರು, ಕಮ್ಮಿ ರೇಟ್ ಇತ್ತು ಅಂತ ಹೇಳ್ಬಿಟ್ಟು ಬದನೆಕಾಯಿನ ತುಂಬಾ ತಂದಿದ್ದರು. ಅದಕ್ಕೋಸ್ಕರ ಸಣ್ಣದಾಗಿ ಹಚ್ಕೊಂಡು ಈ ಥರ ನೀರೊಳಗಡೆ ಹಾಕೋತಾ ಇದ್ದೀನಿ. ಅಲ್ಲೇ ಕಟ್ ಮಾಡಿಬಿಟ್ಟು ನೀರೊಳಗಡೆ ಹಾಕ್ಕೊಳ್ಳೋದ್ರಿಂದ ಬದನೆಕಾಯಿನ ಕಪ್ಪು ಬರಲ್ಲ ಮತ್ತು ಕಹಿ ಬರಲ್ಲ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲನೂ ಕಟ್ ಮಾಡ್ಕೊಂಡಿದ್ದು ಆದಮೇಲೆ ಇವಾಗ ಮಸಾಲೆನ ರುಬ್ಕೋತಾ ಇದ್ದೀನಿ. ಮಸಾಲೆ ರುಬ್ಬೋಕ್ಕೆ ಇಲ್ಲಿ ಒಂದು ಜಾರನ್ನ ತಗೊಂಡು ಅದಕ್ಕೆ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಆಮೇಲೆ ಒಂದು ಟೊಮೊಟೊ ಸ್ವಲ್ಪ ಶುಂಠಿ ಒಂದು ಇಂಚಷ್ಟು, ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದಾದಮೇಲೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ, ಒಂದು ಹೋಳಷ್ಟು ಕಾಯಿನ ಹಾಕ್ಕೊಂಡು ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಇವಾಗ ಸಣ್ಣದಾಗೆ ರುಬ್ಕೊಬರಬೇಕು. ಈ ಥರ ಸಣ್ಣದಾಗೆ ರುಬ್ಕೊಂಡಾದಮೇಲೆ ನಾನು ಸ್ಟವ್ ಮೇಲೆ ಒಂದು ಬಾಣಲಿನ ತೊಗೊಂಡಿದ್ದೀನಿ. ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೋತಾ ಇದ್ದೀನಿ. ಯಾಕಂತಂದು ಇದಕ್ಕೆ ಜ ಸ್ವಲ್ಪ ಜಾಸ್ತಿನೇ ಎಣ್ಣೆ ಇರಬೇಕು. ಎಣ್ಣೆ ಕಾಯ್ದ ಮೇಲೆ ನಾನು ಈರುಳ್ಳಿ, ಕರಿಬೇವು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಂಡಾದಮೇಲೆ ನಾವು ಕಟ್ ಮಾಡ್ಕೊಂಡಿರುವಂತಹ ಬದನೆಕಾಯಿ ಮತ್ತು ಒಂದು ಎರಡು ಟೊಮೊಟೊನ ಈ ಥರ ಉದ್ದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ರುಚಿನ ಹಾಕ್ಕೊಂಡು ಈ ಥರ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಎಣ್ಣೆಯಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡಾದಮೇಲೆ ಇವಾಗ ಪ್ಲೇಟ್ನ ಮುಚ್ಚಿ ನಾನು ಒಂದು ಹತ್ತು ನಿಮಿಷ ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊತೀನಿ, ಸಾಫ್ಟ್ ಬರೋವರೆಗೂ. ನೋಡ್ತಾ ಇರ್ಬೋದು ಈ ಥರ ಸಾಫ್ಟ್ ಬಂದಿದೆ, ಎಣ್ಣೆಲೇ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ರುಬ್ಬಿರುವಂತಹ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಈ ರುಬ್ಬಿರುವಂತಹ ಮಸಾಲೆನ ಸೇರಿಸ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ ಮತ್ತು ಹಸಿ ವಾಸನೆ ಎಲ್ಲ ಹೋಗುತ್ತೆ. ಅದಕ್ಕೋಸ್ಕರ ಫ್ರೈ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಎಷ್ಟು ಬೇಕು ಅದಷ್ಟು ನೋಡ್ಕೊಂಡು ನೀರು ಹಾಕ್ಕೊಂಡಾದಮೇಲೆ ಇಲ್ಲಿ ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕು ಅಷ್ಟನ್ನು ಉಪ್ಪು ಹಾಕ್ಕೊಂಡು ಇವಾಗ ಒಂದು ಮಿಕ್ಸ್ ಕೊಡಬೇಕು. ಒಂದು ಮಿಕ್ಸ್ ಕೊಟ್ಬಿಟ್ಟು ಇದನ್ನು ಒಂದು ಮೀಡಿಯಮ್ ಉರಿನಲ್ಲಿ ಚೆನ್ನಾಗಿ ಬೆಂದು ಮಸಾಲೆ ಎಲ್ಲ ಹಿಡಿಯೋವರೆಗೂ ಬೇಯಿಸ್ಕೊತೀನಿ. ಈ ಥರ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಹತ್ತು ನಿಮಿಷ ಬೇಯಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಬೇಯುತ್ತೆ. ಅದಕ್ಕೋಸ್ಕರ ಇದು ಬೇಯೋಷ್ಟರಲ್ಲಿ ನಾನು ಇಲ್ಲಿ ಚಪಾತಿ ಹಿಟ್ಟನ್ನು ಕಲಸಿ ಇಟ್ಕೊತಾ ಇದ್ದೀನಿ. ಆ ಪಲ್ಯ ಆಗೋಷ್ಟರಲ್ಲಿ ಇಲ್ಲಿ ಚಪಾತಿನೂ ಮಿದ್ದು ಮಾಡ್ಕೊಬಿಟ್ರೆ ಬೇಗ ಈಸಿ ಆಗುತ್ತೆ ಅಂತೇಳ್ಬಿಟ್ಟು ನೋಡ್ತಾ ಇರ್ಬೋದು. ಈ ಥರ ಚಪಾತಿ ಹಿಟ್ಟನ್ನು ಮಿದ್ದು ಮಾಡಿಕೊಂಡೆ. ಅಷ್ಟರಲ್ಲಿ ಇಲ್ಲಿ ಪಲ್ಯನೂ ರೆಡಿ ಆಯಿತು. ಎಷ್ಟು ಚೆನ್ನಾಗಾಗಿದೆ ಗ್ರೇವಿ ಅಂತೇಳ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಇದೆಲ್ಲ ಆದಮೇಲೆ ಚಪಾತಿನೂ ಒತ್ಕೊಂಡು ಚಪಾತಿನೂ ಸುಟ್ಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು. ತಿಂಡಿ ಎಲ್ಲನೂ ಮಾಡ್ಕೊಂಡ್ವಿ. ನಮ್ಮ ಯಜಮಾನ್ರು ಆಫೀಸ್ ಕೊಟ್ಟರು ತಿಂದ್ಬಿಟ್ಟು. ಅದಾದಮೇಲೆ ಅಡುಗೆ ಮನೆ ಕೇಳಬೇಕಾ, ಆ ಬ್ಯುಸಿಲಿ ಏನೇನು ಮಾಡಿರ್ತೀವಿ, ಎಲ್ಲೆಲ್ಲಿ ಏನೇನು ಹಾಕಿರ್ತೀವಿ, ಯಾವ ಥರ ಗಲೀಜು ಮಾಡ್ತೀವಿ ಅಂತಲೇ ಗೊತ್ತಾಗಲ್ಲ. ಆ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡಾದಮೇಲೆ ಇವಾಗ ಪಾತ್ರೆ ತುಂಬಾ ಬಿದ್ದಿತ್ತು, ಅದೆಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳ್ಕೊಂಡು ಬೇಗ ಬೇಗ ಸಿಂಕೆಲ್ಲನೂ ಕ್ಲೀನ್ ಮಾಡ್ಕೊಬಿಟ್ರೆ ನನಗೆ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಪೂಜೆ ಎಲ್ಲ ಮಾಡೋಕ್ಕೆ ನನಗೆ ಈಸಿ ಆಗುತ್ತೆ ಅಂತೇಳ್ಬಿಟ್ಟು ಇವಾಗ ನಾನು ಎಲ್ಲನೂ ಪಾತ್ರೆ ಎಲ್ಲ ಇತ್ತಲ್ಲ ಅದೆಲ್ಲನೂ ಬೆಳ್ಕೊಂಡು ತೊಳೆದು ಇಟ್ಕೊತಾ ಇದ್ದೀನಿ. ಈ ಥರ ತೊಳೆದು ಇಟ್ಕೊಂಡು ಆದಮೇಲೆ ಸಿಂಕನ್ನು ತೊಳ್ಕೊತಾ ಇದ್ದೀನಿ. ಸಿಂಕೆಲ್ಲನೂ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಈ ಥರ ಎಲ್ಲನೂ ಉಜ್ಕೊಂಡು ನೀಟಾಗಿ ತೊಳೆದು ಇಟ್ಕೊಬಿಡ್ತೀನಿ, ಅಲ್ಲೇ ನೀಟಾಗಿಬಿಡುತ್ತೆ ಅಂತೇಳ್ಬಿಟ್ಟು. ತಿರ್ಗಾ ಮಧ್ಯಾಹ್ನ ಇಲ್ಲಾಂದರೆ ಸಾಯಂಕಾಲ ನಾನು ಅಡುಗೆ ಮಾಡೋಕ್ಕೆಲ್ಲ ನನಗೆ ಈಸಿ ಆಗುತ್ತೆ ಈ ಥರ ತೊಳೆದು ಇಟ್ಕೊಬಿಟ್ರೆ ಬೆಳಗ್ಗೆನೇ. ಅದಕ್ಕೋಸ್ಕರ ಇವಾಗಲೇ ಎಲ್ಲನೂ ಸಿಂಕು ಮತ್ತು ನಲ್ಲಿ ಮತ್ತು ಈ ಥರ ಎಲ್ಲನೂ ತಿಕ್ಕೊಂಡು ಅಲ್ಲೇ ನೀಟಾಗಿ ತೊಳೆದು ಇಟ್ಕೊಬಿಡ್ತೀನಿ ನಾನು, ನೀಟಾಗಿರುತ್ತೆ. ನೋಡಿದ್ರಲ್ಲ, ಎಲ್ಲನೂ ನೀಟ್ ಮಾಡಿಕೊಂಡೆ, ಪಾತ್ರೆ ಎಲ್ಲ ತೊಳೆದು ಸಿಂಕೆಲ್ಲ ಕ್ಲೀನ್ ಆಯಿತು. ಎಲ್ಲ ಕ್ಲೀನ್ ಆದಮೇಲೆ ಇಲ್ಲಿ ನಾನು ಟಿ ವಿ ಸ್ಟ್ಯಾಂಡ್ ಹತ್ರ ಈ ಥರ ಮನಿ ಪ್ಲ್ಯಾಂಟ್ನ ಇಟ್ಟಿದ್ದೆ. ನೋಡ್ತಾ ಇರ್ಬೋದು ಬಿಸಿಲಿಗೆ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು.
ಈಗ ನಾಲ್ಕು ದಿನವೂ ಆಗಿಲ್ಲ, ಎಷ್ಟು ಖಾಲಿ ಆಗಿದೆ ನೋಡ್ಬೋದು. ಅಷ್ಟು ಬಿಸಿಲಿದೆ, ಅಷ್ಟು ಬಿಸಿಲಿಗೆ ಈ ಥರ ನೀರೆಲ್ಲನೂ ಈ ಥರ ಹಿಂಗೋಗ್ಬಿಟ್ಟಿದೆ. ಅದೆಲ್ಲನೂ ತೊಳ್ಕೊಂಡು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮನಿ ಪ್ಲ್ಯಾಂಟ್ ಎಲ್ಲನೂ ಹಾಕೋತಾ ಇದ್ದೀನಿ. ಮನಿ ಪ್ಲ್ಯಾಂಟ್ ಎಲ್ಲನೂ ತೊಳ್ಕೊಂಡು ಅದನ್ನು ಈ ಥರ ಹಾಕ್ಕೊಂಡು ಇಟ್ಕೋತಾ ಇದ್ದೀನಿ. ಇದನ್ನು ನಾನು ಟಿ ವಿ ಹತ್ರ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ ಅದು. ಅದಾದಮೇಲೆ ನನ್ನ ಮಗ, ನಾನು ಮನೆ ಕಸ ಗುಡಿಸ್ಕೊಡ್ತೀನಿ ಅಮ್ಮ, ನೀನೊಂದು ಕೆಲಸ ಮಾಡು, ನಾನೊಂದು ಕೆಲಸ ಮಾಡ್ತೀನಿ, ನೀನು ತುಂಬ ಕೆಲಸ ಮಾಡ್ತಾಯಿದ್ದೀಯ ಅಂತ ಹೇಳ್ಬಿಟ್ಟು ನೀನು ಮನೆ ಒರೆಸು, ನಾನು ಕಸ ಎಲ್ಲ ಗುಡಿಸ್ಕೊಡ್ತೀನಿ ಅಂತಂದ. ಅದಕ್ಕೋಸ್ಕರ ಅವನ ಪಾಡಿಗೆ ಅವನು ಕಸನ ಗುಡಿಸ್ತಾ ಇದ್ದಾನೆ. ನಾನು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ, ಅವ್ನು ಕಸ ಗುಡಿಸ್ತಾ ಇರೋದು ಅವ್ನಿಗೆ ಗೊತ್ತಿಲ್ಲ ನಾನು ವೀಡಿಯೋ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿ ಗುಡಿಸ್ಕೊಡ್ತಾ ಇದ್ದ. ಆದ್ರೂ ನನಗೆ ಬೇಡಪ್ಪ ನೀನು, ನಾನೇ ಗುಡಿಸ್ಕೊಂಡು ನಾನೇ ಒರೆಸ್ಕೋತೀನಿ ಅಂತ ಹೇಳ್ಬಿಟ್ಟು ಅವ್ನು ವಹಿಸ್ಕೊಂಡು ನಾನು ಕಸ ಎಲ್ಲ ಗುಡಿಸಿ ಮನೆಯೂ ಒರೆಸ್ಕೊಂಡೆ. ಅದಾದಮೇಲೆ ಸುಮಾರು ನಾಲ್ಕು ಗಂಟೆ ಆಗಿತ್ತು. ನನಗೆ ಸ್ವಲ್ಪ ಕಾಫಿ ಕುಡಿಬೇಕು ಅನಿಸ್ತು, ಅದಕ್ಕೋಸ್ಕರ ಕಾಫಿನ ಮಾಡ್ಕೋತಾ ಇದ್ದೀನಿ ನನಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಾಫಿ ಮಾಡಿಕೊಂಡು ಕುಡಿತಾ ಇದ್ದೀನಿ. ಕುಡಿದ್ಬಿಟ್ಟು ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಅದಕ್ಕೋಸ್ಕರ ಇವಾಗ ಫಸ್ಟನ್ನೇ ಕಾಫಿ ಮಾಡಿಕೊಂಡು ಕುಡಿದ್ಬಿಟ್ರೆ ಆಮೇಲೆ ನಿಧಾನಕ್ಕೆ ಪೂಜೆ ಮಾಡ್ಕೋಬೋದು. ಅದಾದಮೇಲೆ ಇಲ್ಲಿ ನನ್ನ ಮಗನಿಗೆ ಬನಾನ ಮಿಲ್ಕ್ ಶೇಕ್ನ ಮಾಡ್ತಾಯಿದ್ದೀನಿ. ಒಂದು ಬಾಳೆಹಣ್ಣು ಹಾಕ್ಕೊಂಡು ಅದಕ್ಕೆ ಐದರಿಂದ ಆರು ಬಾದಾಮಿ ಗೋಡಂಬಿನ ಹಾಕ್ಕೊಂಡು ಇಲ್ಲಿ ಆರ್ಗಾನಿಕ್ ಬೆಲ್ಲನ ಹಾಕೋತಾ ಇದ್ದೀನಿ. ಇಲ್ಲಿ ಸಕ್ಕರೆ ಯೂಸ್ ಮಾಡ್ತಾಯಿಲ್ಲ ನಾನು, ಆರ್ಗಾನಿಕ್ ಬೆಲ್ಲ ಪುಡಿನ ಹಾಕ್ಕೊಂಡು ಕಾಯಿಸಿ ಆರಿಸಿರುವಂತಹ ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಹಾಲನ್ನ ಸೇರಿಸ್ಕೊಂಡು ಈ ಥರ ಮಿಕ್ಸಿ ಮಾಡಿಕೊಂಡ್ರೆ ನನಗೆ ಆಗೋಗ್ಬಿಡುತ್ತೆ. ಬನಾನ ಮಿಲ್ಕ್ ಶೇಕು ರೆಡಿ ಆಯಿತು. ಅದಾದಮೇಲೆ ನನ್ನ ಮಗನಿಗೂ ಕೊಟ್ಟೆ, ಅವನು ಕುಡಿತಾ ಇದ್ದಾನೆ. ಅವನಿಗೆ ಈ ಥರ ಜ್ಯೂಸು, ಈ ಥರ ಬಾಳೆಹಣ್ಣಿಂದು ಯಾವುದೇ ಹಣ್ಣಿಂದಾಗಲಿ ಬರೀ ಹಾಲು ಕೊಡೋದ್ರಿಂದ ಈ ಥರ ಜ್ಯೂಸ್ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಕುಡಿತಾನೆ. ಅವನಿಗೂ ಇಷ್ಟ ಆಯಿತು, ಕುಡ್ದ, ತುಂಬ ಚೆನ್ನಾಗಿದೆ ಅಮ್ಮ ಅಂತ ಹೇಳ್ದ. ಅವನು ಮಾಡಿ ಕೊಟ್ಟು ಅವನು ಕುಡ್ದಾದ್ಮೇಲೆ ನಾನು ಸ್ನಾನ ಮಾಡ್ಕೊಬಂದು ಪೂಜೆನೂ ಮಾಡ್ಕೊತಾ ಇದ್ದೀನಿ. ಸಾಯಂಕಾಲ ಪೂಜೆ ಸುಮಾರು ಐದೂವರೆ ಆಗಿದೆ. ಸಂಜೆ ಪೂಜೆನ ನಾನು ಐದೂವರೆಯಿಂದ ಆರೂವರೆ ಅಷ್ಟರಲ್ಲಿ ಮುಗಿಸ್ಕೋತೀನಿ. ಯಾಕಂದರೆ ಇವತ್ತು ಶುಕ್ರವಾರ ಅಲ್ವಾ, ನಾನು ಅದೇ ಟೈಮ್ಗೆ ಮಾಡೋದು. ಹೂವೆಲ್ಲ ಮುಡಿಸಿ ಬಾಳೆಹಣ್ಣೆಲ್ಲ ತಂದಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಹೊಸ್ಲಿಗೆ ಇಲ್ಲಿ ತುಳಸಿಗೂ ಹೂವೆಲ್ಲ ಇಟ್ಟು ಇವಾಗ ದೀಪ ಹಚ್ಚಿ ಪೂಜೆನೂ ಮಾಡ್ಕೋತಾ ಇದ್ದೀನಿ. ಈ ಥರ ಪೂಜೆ ಮಾಡ್ಕೊಂಡಿದ್ದು ಆದಮೇಲೆ ನಾನು ನೋಡ್ತಾ ಇರ್ಬೋದು, ಎಲ್ಲ ರೆಡಿ ಮಾಡಿಕೊಂಡು ಈಗ ನಾನು ಪೂಜೆ ಎಲ್ಲನೂ ಮಾಡಿಕೊಂಡೆ. ಸಾಯಂಕಾಲ ಪೂಜೆನೂ ಮುಗೀತು, ತುಂಬಾ ಚೆನ್ನಾಗಿ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಇವಾಗ ನಾನು ರಾತ್ರಿ ಊಟಕ್ಕೆ ಅಂತ ಅಂದ್ಬಿಟ್ಟು ಬೇಳೆ ರಸಮ್ನ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನಾನು ಹೇಳ್ಕೊಡೋ ರೀತಿ. ಇಲ್ಲಿ ಮೊದಲಿಗೆ ನಾನು ಬೇಳೆನ ತೊಗೊಂಡಿದ್ದೀನಿ, ತೊಗರಿ ಬೇಳೆನ. ಇದನ್ನು ತೊಳ್ಕೊಂಡು ಅದು ಮುಳುಗುವಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಅರಿಶಿಣನ ಹಾಕ್ಕೊಂಡು ಇವಾಗ ಇದನ್ನು ಒಂದು ನಾಲ್ಕು ವಿಸಿಲ್ನ ಕೂಗಿಸ್ಕೋಬೇಕು. ಚೆನ್ನಾಗಿ ಅಲ್ಲೇ ಸ್ಮ್ಯಾಶ್ ಆಗಬೇಕು, ಅಲ್ಲಿವರೆಗೂ ಕೂಗಿಸ್ಕೊಂಡು ಸ್ಮ್ಯಾಶ್ ಮಾಡ್ಕೋಬೇಕು ಇದನ್ನು. ಇದನ್ನು ಒಂದು ಸ್ಟೋವ್ ಮೇಲೆ ಇಟ್ಬಿಟ್ಟು ಅದು ಕೂಗುವಷ್ಟರಲ್ಲಿ ಇಲ್ಲಿ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಮೆಣಸು, ಅದಾದಮೇಲೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ.
ಈ ಥರ ಜೀರಿಗೆ ಹಾಕ್ಕೊಂಡು ಲೈಟಾಗಿ ಹುರ್ಕೋಬೇಕು. ಈ ಬೇಳೆ ರಸಮ್ಗೆ ಇದೇನೇ ಒಳ್ಳೆ ರುಚಿ ಕೊಡೋದು. ಇದೇ ಈ ಪೌಡ್ರು ಮಾಡ್ಕೊಂಡು ಹಾಕ್ಕೊಂಡ್ರೆ ತುಂಬಾ ಟೇಸ್ಟಾಗಿರುತ್ತೆ ರಸಮ್ಮು. ಈ ಥರ ಲೈಟಾಗಿ ಹುರ್ಕೊಂಡಿದ್ದಾದಮೇಲೆ ಇದನ್ನು ಪುಡಿ ಮಾಡ್ಕೊಬರ್ತೀನಿ. ನೋಡ್ತಾ ಇರ್ಬೋದು, ಇವಾಗ ಪುಡಿ ಮಾಡ್ಕೊಂಡಿದ್ದೀನಿ. ಪುಡಿ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಇಲ್ಲಿ ಬೇಳೆ ಕೂಗೋಷ್ಟರಲ್ಲಿ ಅದಕ್ಕೆ ಬೇಕಾಗಿ ಒಗ್ಗರಣೆಗೆ ಬೇಕಾಗಿರೋದೆಲ್ಲನೂ ಹಚ್ಚಿಟ್ಕೋತಾ ಇದ್ದೀನಿ. ಇಲ್ಲಿ ಒಂದು ಮೂರು ಟೊಮೊಟೊ ಹಣ್ಣನ್ನ ತೊಗೊಂಡಿದ್ದೀನಿ. ಇಲ್ಲಿ ಮೂರು ಟೊಮೊಟೊ ಹಣ್ಣನ್ನ ತೊಗೊಂಡು ಈ ಥರ ಸಣ್ಣದಾಗಿ ಹಚ್ಕೋತಾ ಇದ್ದೀನಿ. ಈ ಥರ ಸಣ್ಣಗೆ ಹಚ್ಕೊಂಡು ಆದಮೇಲೆ ಇಲ್ಲಿ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕಾದರೆ ಸಾಕು ಖಾರಕ್ಕೆ. ಈ ಥರ ಸಣ್ಣದಾಗಿ ಉದ್ದಾಗಿ ಹಚ್ಚಿಟ್ಕೊಂಡು ಸ್ವಲ್ಪ ಹುಣ್ಸೆಹಣ್ಣು ನೆನೆ ಹಾಕೋತಾ ಇದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣು ಆದರೆ ಸಾಕು. ಅದಾದಮೇಲೆ ಒಗ್ಗರಣೆಗೆ ಕರಿಬೇವು ಎಲ್ಲನೂ ರೆಡಿ ಮಾಡಿಟ್ಕೊಂಡೆ. ಒಗ್ಗರಣೆಗೆಲ್ಲ ಸರಿ ಹೋಗಿದೆ ಅಂತ ಹೇಳ್ಬಿಟ್ಟು ಅದೆಲ್ಲನೂ ರೆಡಿ ಮಾಡಿಟ್ಕೊಂಡೆ. ಅಷ್ಟರಲ್ಲಿ ಇಲ್ಲಿ ಬೇಳೆನೂ ಕೂಗಿದ್ದು ಚೆನ್ನಾಗಿ ಬೆಂದಿದೆ ಇದು. ಇದನ್ನು ನೀವು ಸ್ಮ್ಯಾಶರ್ ತೊಗೊಂಡಾರೂ ಸ್ಮ್ಯಾಶ್ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಚೆನ್ನಾಗಿ ಬೆಂದಿರುತ್ತಲ್ಲ ಸೌಟಲ್ಲಾರೂ ಈ ಥರ ಸ್ಮ್ಯಾಶ್ ಮಾಡ್ಕೋಬೋದು. ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಸ್ವಲ್ಪ ಹಿಂಗನ್ನ ಹಾಕೋತಾ ಇದ್ದೀನಿ. ಹಿಂಗೆ ಹಾಕ್ಕೊಂಡು ಇವಾಗ ಸಾಸಿವೆನ ಹಾಕೋತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತ ಹೇಳಿದ್ಮೇಲೆ ಇವಾಗ ನಾನು ಕರಿಬೇವು ಹಾಕೋತಾ ಇದ್ದೀನಿ. ಕರಿಬೇವು ಹಾಕ್ಕೊಂಡು ಕರಿಬೇವೆಲ್ಲ ಚೆನ್ನಾಗಿ ಇದಾದಮೇಲೆ ಇವಾಗ ನಾನು ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಬಾಡಿಸ್ಕೊಳ್ಳೋಣ ಎಣ್ಣೆಲಿ. ಯಾಕಂತಂದರೆ ಅದು ಗ್ಯಾಸ್ಟ್ರಿಕ್ ಆಗೋದ್ರಿಂದ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಬಿಟ್ರೆ ಗ್ಯಾಸ್ಟ್ರಿಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಬಾಡಿಸ್ಕೊಂಡಿದ್ದಾದಮೇಲೆ ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ನಾಲ್ಕು ಟೊಮೊಟೊ ಹಣ್ಣು, ಅದನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಸಾಫ್ಟ್ ಆಗಬೇಕು. ಅದು ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ನಾನು ಹುಣಸೆ ರಸನ ಹಾಕೋತಾ ಇದ್ದೀನಿ. ಜೊತೆಗೆ ಒಂದು ಸ್ಪೂನಷ್ಟು ನಾನು ಧನಿಯಾ ಪುಡಿನ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ ಈಗಲೇ. ಈಗ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿ ಇವಾಗ ನಾನು ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊತೀನಿ. ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ನೋಡ್ತಾ ಇರ್ಬೋದು ಇವಾಗ ಚೆನ್ನಾಗಿ ಸಾಫ್ಟ್ ಆಗಿದೆ. ಇವಾಗ ಅಲ್ಲೇ ನಾನು ಸೌಟಲ್ಲಿ ಮಸ್ಕೋತಾ ಇದ್ದೀನಿ, ಟೊಮೊಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ. ಮಸ್ಕೊಂಡಿದ್ದಾದಮೇಲೆ ನಾನು ಬೇಯಿಸ್ಕೊಂಡಿದ್ನಲ್ಲ, ಬೇಯಿಸಿ ಸ್ಮ್ಯಾಶ್ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಬೇಳೆನ ಸೇರಿಸ್ಕೊತಾ ಇದ್ದೀನಿ. ಬೇಳೆ ಸೇರಿಸ್ಕೊಂಡು ಅದೇ ಕುಕ್ಕರ್ಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ತಿಕ್ನೆಸ್ ಬರೋವರೆಗೂ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಇದನ್ನು ಚೆನ್ನಾಗಿ ಕುದಿಸ್ಕೊತೀನಿ. ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿದ ಮೇಲೆ ಇಲ್ಲಿ ನಾನು ಕಟ್ ಮಾಡಿರುವಂಥ ಸಣ್ಣ ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಾನು ಇವಾಗ ಆಲ್ರೆಡಿ ಹುರ್ದು ಪುಡಿ ಮಾಡ್ಕೊಂಡಿದ್ದೀನಲ್ಲ ಜೀರಿಗೆ ಮತ್ತು ಮೆಣಸಿನ ಪುಡಿನ, ಅದನ್ನು ಒಂದೂವರೆ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಈ ಬೇಳೆ ರಸಮ್ಗೆ ಈ ಥರ ಮೆಣಸು ಜೀರಿಗೆನ ಪುಡಿ ಮಾಡಿ ಹಾಕೊಳ್ಳೋದ್ರಿಂದ ಅದು ಟೇಸ್ಟೇ ಬೇರೆ ಇರುತ್ತೆ. ಒಂದು ಸಲ ಟ್ರೈ ಮಾಡಿ, ಈ ಥರ ತುಂಬಾ ಟೇಸ್ಟಾಗಿರುತ್ತೆ ಈ ರಸಮ್ಮು. ಸಿಂಪಲ್ಲಾಗಿ ಅಡುಗೆನ ಮಾಡ್ಕೋತೀನಿ ಅಂದಾಗ ಈ ಥರ ರಸಮ್ನ ಟ್ರೈ ಮಾಡ್ಬೋದು. ಅಷ್ಟರಲ್ಲಿ ರಸಮ್ನೂ ಆಯಿತು, ಇಲ್ಲಿ ಅನ್ನಕ್ಕೂ ಇಟ್ಟಿದ್ದೀನಿ. ಅನ್ನ ಆಗೋಷ್ಟರಲ್ಲಿ ಇಲ್ಲಿ ರಸಮ್ ಅಲ್ವಾ, ನೆಂಚ್ಕೊಳ್ಳೋಕೆ ಏನಾದ್ರು ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಹಪ್ಳನ ಕರ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಹಪ್ಳನೂ ಕರ್ಕೊಂಡಿದ್ದಾಯಿತು. ಇವಾಗ ಸುಮಾರು ಎಂಟು ಗಂಟೆ ಆಗಿದೆ ನೈಟು. ಅನ್ನನ ಬಡಿಸ್ತಾ ಇದ್ದೀನಿ. ಅನ್ನ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಮುದ್ದೆನೂ ಮಾಡ್ಕೊಳ್ಳಿಲ್ಲ, ರಸಮ್ಗೆ ಅನ್ನನೇ ಚೆಂದ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಊಟ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ನಾನು ಅಡುಗೆ ಮನೇನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸ್ಟವ್ ಎಲ್ಲನೂ ಉಜ್ಜಿ ಈ ಥರ ನೀಟ್ ಮಾಡಿಕೊಂಡು ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ನೈಟು ಎಷ್ಟೇ ಟೈಮ್ ಆದ್ರೂ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟೆ ಮನ್ಕೊಳ್ಳೋದು. ಇದನ್ನು ಸುಮಾರು ಸಲ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಸುಮಾರು ಹನ್ನೆರಡು ಗಂಟೆ ಆಗಲಿ, ಎಲ್ಲಿಗೆ ಹೋಗಿದ್ದು ಬಂದಿರಲಿ, ಏನೇ ಹಬ್ಬ ಆಗಿರಲಿ, ಹನ್ನೆರಡು ಗಂಟೆ ಆದ್ರೂ ನಾನು ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟೆ ಮನ್ಕೊಳ್ಳೋದು. ಈ ಥರ ಕ್ಲೀನ್ ಮಾಡ್ಬಿಟ್ಟು ಮನ್ಕೊಂಡ್ರೆ ನನಗೆ ಬೆಳಗ್ಗೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಅಡುಗೆ ಮನೆಯೆಲ್ಲ ಕ್ಲೀನ್ ಆದಮೇಲೆ ನಾನು ಕೊನೆಯಲ್ಲಿ ಈ ಥರ ಹಾಲನ್ನ ಬಿಸಿ ಮಾಡ್ಕೊತೀನಿ. ಇವಾಗ ಹಂಗೆ ಇಟ್ಬಿಟ್ರೆ ಹಾಲು ಒಡೆದೋಗ್ಬಿಡುತ್ತೆ ಬೇಸಿಗೆ ಆಗಿರೋದ್ರಿಂದ. ನೈಟು ಮನ್ಗೋಕೆ ಮುಂಚೆ ಈ ಥರ ಹಾಲನ್ನ ಬಿಸಿ ಮಾಡಿಬಿಟ್ಟು ಮನ್ಕೋತೀನಿ. ಇವಾಗ ಅಡುಗೆ ಮನೆಯೂ ಕ್ಲೀನ್ ಆಯಿತು. ನೋಡಿದ್ರಲ್ಲ ಇವತ್ತಿನ ಬೆಳಗ್ಗೆಯಿಂದ ಸಾಯಂಕಾಲವರೆಗಿನ ನನ್ನ ರೊಟೀನು. ಈ ವಿಡಿಯೋ ಸ್ವಲ್ಪನಾದ್ರು ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.